Gadag ಜಿಲ್ಲೆ ನರಗುಂದ ಪಟ್ಟಣದ ಲಯನ್ಸ್ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಇಂದು ಮರಳಿ ಬಾ ಶಾಲೆಗೆ ಅಭಿಯಾನದಡಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಲಯನ್ಸ್ ಸ್ಕೂಲ್ ಚೇರ್ಮನ್ ರಾದ ಮಾಜಿ ಸಚಿವ, ಹಾಲಿ ಶಾಸಕರಾದ ಸಿಸಿ ಪಾಟೀಲ್ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ತಾಯಿ ಶಾರದೆಯ ಪೂಜೆಯನ್ನ ನೆರವೇರಿಸಿ ಶಾಲಾ ಮಕ್ಕಳಿಗೆ ಹೂವು ಮತ್ತು ಚಾಕ್ಲೇಟ್ ನೀಡಿ ಮಕ್ಕಳನ್ನ ಶಾಲೆಗೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಗುರುನಾಥ್ ಹೂಗಾರ್, ವಿದ್ಯಾರ್ಥಿಗಳ ಶಿಕ್ಷಣವು ಕೇವಲ ಶಿಕ್ಷಕರ ಮೇಲೆ ಅವಲಂಬನೆಯಾದರೆ ಸಾಲದು, ಪಾಲಕರು ಕೂಡ ಮಕ್ಕಳ ಮೇಲೆ ನಿಗಾ ಇಡಬೇಕು ಎಂದು ತಿಳಿಸಿದ್ದಾರೆ. ನಂತರ ಮಾತನಾಡಿದ ಶಾಸಕ ಸಿಸಿ ಪಾಟೀಲ್, ನಮ್ಮ ಲಯನ್ಸ್ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿ ಮೇಘಾ ಜೈನ್ ಐಎಎಸ್ ಪಾಸಾಗಿ ಇಂದು ತ್ರಿಪುರಾದಲ್ಲಿ ಕರ್ತವ್ಯ ಮಾಡುತ್ತಿದ್ದು ನಮ್ಮ ಸಂಸ್ಥೆಗೆ ಹೆಮ್ಮೆಯ ಸಂಗತಿ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಸಿಸಿ ಪಾಟೀಲ್, ಜಿಟಿ ಗುಡಿಸಾಗರ್, ಡಾಕ್ಟರ್ ಗುರುನಾಥ್ ಹೂಗಾರ್, ಪ್ರೇರಣಾ ಪಾರ್ಥ, ಗಿರೀಶ್ ಹಿರೇಮಠ, ಉಮೇಶ್ ಗೌಡ ಪಾಟೀಲ್, ಸಿಎಸ್ ಸಾಲೋಟ್ಗಿಮಠ, ಡಾಕ್ಟರ್ ಜಾಮಣ್ಣವರ್ ಉಪಸ್ಥಿತರಿದ್ದರು. Bureau report Chandrashekhar Gowda Patil, Prajapower T V, Nargund.
ಬರುವಾಗ ಕಣ್ಣೀರು ಕಪಾಳಕ್ಕೆ ಬರುವ ಪ್ರಮಾಣವನ್ನ ಕಡಿಮೆ ಮಾಡಬೇಕು ಅಂತ. ಹೇಗೆ ಕಡಿಮೆ ಆಗ್ತಾ ಇದೆ ಅಂದ್ರೆ, ನೀವು ಕಲಿಸಿದಂತ ರೈಮ್ಸ್ ಆಗಲಿ, ನೀವು ಕಲಿಸಿದಂತ ಸೂತ್ರಗಳಾಗ್ಲಿ, ನೀವು ಕಲಿಸಿದಂತ ಡೈಗ್ರಾಮ್ಸ್ ಆಗಲಿ, ನೀವು ಕಲಿಸಿದಂತ ಫಾರ್ಮುಲಾಸ್ ಆಗಲಿ, ಹೋಗಿ ಮಗು ಕೈ ಕಟ್ಟಿ ಶಾಲೆಯ ನಂತರ ಹೋಗಿ ಎಂಟು ಅವಧಿಯಲ್ಲಿ ಏನು ಗಳಿಸಿದೆ ಅನ್ನೋದನ್ನ ಕೈ ಕಟ್ಟಿ ತಾಯಿ ಮುಂದೆ
ಮಾತುಗಳನ್ನು ಹೇಳಿದ್ದಾರೆ. ಅವುಗಳನ್ನು ತಾವು ಸರಿಯಾಗಿ ಪಾಲಿಸಿದರೆ ಬಹುತೇಕ ಈ ಶಿಕ್ಷಣ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಅನ್ನುವಂಥ ಭಾವನೆಯನ್ನು ನಾನು ಹೊಂದಿದ್ದೇನೆ. ಕಳೆದ ವರ್ಷದ ಹಲವಾರು ನ್ಯೂನತೆಗಳನ್ನು, ಮನುಷ್ಯ ಜೀವನ ಅಂದ್ರೆ ನ್ಯೂನತೆ ಇದ್ದೇ ಇರುತ್ತೆ, ಯಾವುದೇ ಫೀಲ್ಡಲ್ಲಿ ನ್ಯೂನತೆ ಇದ್ದೇ ಇರುತ್ತೆ. ನ್ಯೂನತೆ ಇಲ್ಲದಂಥ ಬದುಕು ಹುಡುಕೋದು ಬಹಳ ಕಷ್ಟ. ಆದರೆ ನ್ಯೂನತೆಯನ್ನು ತಿದ್ದುಕೊಂಡು ಮುಂದೆ ಸಾಗುವುದು ಬಹಳ ಮುಖ್ಯ. ಈಗಾಗಲೇ ಎಲ್ಲ ಶಿಕ್ಷಕ ವರ್ಗದ ಒಂದು ಸಭೆಯನ್ನು ಕೂಡ ನಾವು ಮಾಡಿದ್ದೇವೆ. ಅದರಂತೆ ತಾವು ನಡೆದುಕೊಂಡು ಮಕ್ಕಳಿಗೆ ಗುಣಮಟ್ಟದ, that is what I called value based education, ಶಿಕ್ಷಣವನ್ನು ಕೊಡ್ರಿ ಅನ್ನುವಂಥ ಮಾತನ್ನು ಹೇಳ್ತಾ, ಸನ್ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಹೇಳಿದ ಹಾಗೆ once the admission period is over, ಬಹುತೇಕ ಜೂನ್ ಅಂತ್ಯದವರೆಗೆ ಅಡ್ಮಿಷನ್ ಆಗ್ತಿರ್ತಾವು. ಜುಲೈ ತಿಂಗಳ ಮಧ್ಯದಲ್ಲಿ ಐದನೇ ತರಗತಿ ಪಟ್ಟ ಐದನೇ ತರಗತಿಯಿಂದ ಮೇಲ್ಪಟ್ಟಂತ ವಿದ್ಯಾರ್ಥಿಗಳ ಪಾಲಕರ ಸಭೆಯನ್ನ ಆಯೋಜನೆ ಮಾಡಲಿಕ್ಕೆ ಒಂದು ಕ್ರಿಯಾ ಯೋಜನೆಯನ್ನ ರೂಪಣೆ ಮಾಡ್ರಿ. ಬಹಳ ಜನ ಆದ್ರೂ ತೊಂದರೆ ಇಲ್ಲ. ಒಂದು ಕಲ್ಯಾಣ.
ಅಂತ ಬಯಸ್ತಾ ಇದ್ದಾರೆ. ಅದು ಸಾಧ್ಯನೇ ಇಲ್ಲ ಅನ್ನೋದನ್ನು ನಾವು ಖಾತ್ರಿ ಮಾಡ್ಬೇಕು. ಅದಕ್ಕಾಗಿ ನಮ್ಮ ತಾಲೂಕಿನಲ್ಲಿ ಈ ಸಲ ಸಿ ಗ್ರೇಡಿನ ವಿದ್ಯಾರ್ಥಿಗಳಿಗೆ ಒಂದು ಹಂತದಲ್ಲಿ ತರಬೇತಿ ತಯ ತಾಯಂದಿರಿಗೆ ಮತ್ತು ಎ ಬಿ ಗ್ರೇಡಿನ ಎ ಗ್ರೇಡಿನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಯ ತಾಯಂದಿರಿಗೆ ಎರಡನೇ ಹಂತದಲ್ಲಿ ತರಬೇತಿಯನ್ನು ಕೊಟ್ಟದ್ದಕ್ಕೆ ನಮ್ಮ ಗುಣಮಟ್ಟದ ಕಲಿಕೆ ಉತ್ತಮವಾದಂತಹ ಫಲಿತಾಂಶ ಬರಲಿಕ್ಕೆ.